ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತಿನ ಅಡುಗೆ ಏನೇನು ಮಾಡಿದ್ದೀನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿನ್ನೆ ವಿಡಿಯೋಕ್ಕೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕಿದ್ದೀರಾ, ತುಂಬ ಸಂತೋಷ ಆಯಿತು ನಿಮ್ಮೆಲ್ಲರ ಕಮೆಂಟ್ಗಳನ್ನು ಓದಿ. ಎಲ್ಲರಿಗೂ thanks ಹೇಳ್ತೀನಿ ಸ್ನೇಹಿತರೆ. ಇವತ್ತಿನ ಅಡುಗೆ ಸ್ವಲ್ಪ ಸ್ಪೆಷಲ್, ಯಾಕೆ ಅಂದರೆ ನಿನ್ನೆ ಅಡುಗೆ ಏನೂ ಮಾಡಿರಲಿಲ್ಲ, ಪುಳಿಯೋಗರೆ ಮಾಡಿದ್ದೆ ಅಂತ ಹೇಳಿದೆ ನಿಮಗೆ. ಹಾಗಾಗಿ ರಾತ್ರಿ ತಿಂಡಿಗೆ ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಇವತ್ತೊಂದು ಸ್ವಲ್ಪ ಚೆನ್ನಾಗಿ ಅಡುಗೆ ಆಗಬೇಕಲ್ವ ಸ್ನೇಹಿತರೆ, ಹಾಗಾಗಿ ನೋಡಿರಿ ಸಂಡಿಗೆಗಳನ್ನು ಕರಿತಾ ಇದ್ದೀನಿ. ಅಷ್ಟಕ್ಕೂ ಮುಂಚೆ ಹುರ್ಕೊಂಡಿದ್ದು ತವ್ವೆಗೆ ಸ್ವಲ್ಪ ಮೆಂತ್ಯ, ಒಣಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹುರ್ಕೊಂಡು ಅದೊಂದು ಸ್ವಲ್ಪ ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಂಬಿಡ್ತೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಚಿಗುರಿನ ತವ್ವೆ ಸ್ನೇಹಿತರೆ. ಚಿಗುರು ಬಂದಿತ್ತು ಮನೆ ಹತ್ರ, ಒಬ್ಬರು ತಂದು ಕೊಟ್ಟಿದ್ದರು ಹೂ ಮಾರೋರು. ಹಾಗಾಗಿ ಚಿಗುರು ತುಂಬ ಚೆನ್ನಾಗಿತ್ತು, ಫ್ರೆಶ್ಶಾಗಿ ತವ್ವೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಚಿಗುರಿನ ಸೀಸನಲ್ಲಿ ನಾವು ಎಷ್ಟು ಮಾಡ್ಕೊತೀವೋ ಅಷ್ಟೇ, ಆಮೇಲೆ ಸಿಗೋದಿಲ್ಲ ಇನ್ನು. ಹಾಗಾಗಿ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಆಗಲೇ ತೋರಿಸಿದ್ದೀನಿ ನಿಮಗೆ. ಹಾಗಾಗಿ ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ಬೇರೆ ವಿಷಯಗಳನ್ನು ಮಾತಾಡ್ತಾ ನಿಮಗೆ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಈಗ ಹಪ್ಪಳ ಸಂಡಿಗೆಗಳನ್ನೆಲ್ಲ ಕರ್ಕೊತಾ ಇದ್ದೀನಿ. ಸ್ವಲ್ಪ ತವ್ವೆ ಏನಾದರೂ ಮಾಡಿದಾಗ ಸಂಡಿಗೆ ಇದ್ದರೆ ತುಂಬ ರುಚಿಯಾಗಿರುತ್ತೆ ಊಟ ಅಂತ. ಮತ್ತು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ, ಟೊಮೆಟೊ ಬಿಸಿ ಉಪ್ಪಿನಕಾಯಿ ನಿಮಗೆ ಆಗಲೇ ತೋರಿಸಿದ್ದೀನಿ, ಆದರೂ ಇನ್ನೊಂದು ಸಲ ನೋಡ್ಕೊಳ್ರಿ, ಹಾಗೆ ಮಾತಾಡೋಣ ಸ್ನೇಹಿತರೆ. ತುಂಬ ಜನ ಇಷ್ಟಪಟ್ಟರೆ ನಿನ್ನೆ ವಿಡಿಯೋನ, ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ thanks ನಿಮಗೆಲ್ಲನೂ. ಹಾಗೆಯೇ ಕೆಲವೊಂದು ಪ್ರಶ್ನೆಗಳು ಬಂದಿತ್ತು, ಅದಕ್ಕೂ ಇವತ್ತು ಉತ್ತರ ಕೊಡ್ತೀನಂತೆ. ನೋಡಿರಿ, ಇವಾಗ ಮಜ್ಜಿಗೆ ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತೆಗಿತಾ ಇದ್ದೀನಿ. ತವ್ವೆಗೆ ಇದು ತುಂಬ ರುಚಿಯಾಗಿರುತ್ತೆ. ಇದನ್ನು ತೆಕ್ಕೊಂಡ್ಬಿಟ್ಟು ಅಷ್ಟೊತ್ತಿಗೆ ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರ್ ಆಗಿಬಿಡಲಿ. ಅನ್ನಕ್ಕೆ ಬೇಳೆಗೆ ಎರಡಕ್ಕೂ ಒಟ್ಟಿಗೆ ಇಟ್ಬಿಟ್ಟಿದ್ದೀನಿ. ಅದಾದ ತಕ್ಷಣ ನೋಡಿರಿ ಸಂಡಿಗೆ ಎಲ್ಲ ರೆಡಿ ಆಯಿತು. ಈಗ ಈ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ. ಇವ್ರು ಕೇಳಿದರೆ ಅನುಷಾ ಅನ್ನೋರು, ಹಾಯ್ ಅಕ್ಕ, ಪ್ಲೀಸ್ ನನಗೆ ಹೆಲ್ಪ್ ಮಾಡಿ, ನನ್ನ ಮಕ್ಕಳು 7 ಗಂಟೆಗೆ ಸ್ಕೂಲ್ಗೆ ಹೋಗಬೇಕು, ಮತ್ತು ಊಟ ತಿಂಡಿ ಎರಡೂ ಆಗಬೇಕು, ಹೇಗೆ ಮಾಡಲಿ ನಾನು, ಎಷ್ಟು ಗಂಟೆಗೆ ಏಳಬೇಕು ಅಂತೆಲ್ಲ ಕೇಳಿದ್ದೀರಾ. ಇದಕ್ಕೆ ಉತ್ತರ ಕೊಡ್ತೀನಿ ಸ್ನೇಹಿತರೆ. ಈಗ ಟೊಮೆಟೊ ಹೆಚ್ಕೊಂಡ್ಬಿಡ್ತಾ ಇದ್ದೀನಿ. ಏನಿಲ್ಲ ಸ್ನೇಹಿತರೆ, ನಾವು ನಾಳೆಗೆ ಏನು ಮಾಡ್ತೀವಿ ಅನ್ನೋದು ಹಿಂದಿನ ದಿವಸನೇ ನಾವು ಮೆನ್ಯು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿರಬೇಕು. ತರಕಾರಿಗಳನ್ನು ಹೆಚ್ಚಿಟ್ಕೊಳ್ಳೋದು ರಾತ್ರಿಯೇ ಎಲ್ಲ ಮಾಡಿ ಬಾಕ್ಸ್ಗಳಿಗೆ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ರೆ ಬೇಗನೆ ಆಗೋಗುತ್ತೆ. ಚಪಾತಿ ಮಾಡೋದಾದರೆ ಹಿಟ್ಟು ಕಲಸಿ ಸಹ ಇಟ್ಕೋಬೋದು, ಟೈಮ್ ಇಲ್ಲ ಅಂದರೆ. ಇಲ್ಲಾಂದರೆ ಬೆಳಗ್ಗೆನೇ ಹಿಟ್ಟು ಕಲಿಸ್ಕೋಬೋದು. ಬೆಳಗ್ಗೆ ಬೇಗ ಏಳಬೇಕು ಮೇಯ್ನ್ ಅದೇ ಸ್ನೇಹಿತರೆ. ನಾವಂತೂ ದಿನನಿತ್ಯ ಬೆಳಗ್ಗೆ 5 ಗಂಟೆ 5:30 ಅಷ್ಟೊತ್ತಿಗೆ ಎದ್ಬಿಡ್ತೀವಿ.
ಹಾಗೆ ನೀವು 5 ಗಂಟೆಗೆ ಎದ್ದರೆ ಎಲ್ಲ ಕೆಲಸ ಆಗುತ್ತೆ. ನಾವು ನೋಡ್ರಿ ಬೆಳಗ್ಗೆ 5 ಗಂಟೆಗೆ ಎದ್ದು ಬಾಗಿಲೆಲ್ಲ ಸಾರಿಸ್ಕೊಂಡು, ಅಂದರೆ ಸ್ವಲ್ಪ ಯಾರಾದರೂ ಹೆಲ್ಪ್ ಮಾಡೋರಿದ್ದರೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಮನೆಯವರು ನನಗೆ ತುಂಬ ಹೆಲ್ಪ್ ಮಾಡ್ತಾರೆ, ಬಾಗಿಲೆಲ್ಲ ಅವರೇ ಸಾರಿಸ್ಕೊಡೋದು, ಅಂದರೆ ನೀರು ಹಾಕಿ ಎಲ್ಲ ಮಾಡಿ ಕೊಡ್ತಾರೆ. ನಾನು ರಂಗೋಲಿ ಹಾಕ್ತೀನಿ. ಅವ್ರು ಅಷ್ಟು ಮಾಡಿಕೊಡೋದ್ರಲ್ಲಿ ನಾನು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಆಮೇಲೆ ನಾನು ಆಚೆ ಕಡೆ ರಂಗೋಲಿ ಹಾಕೋದಕ್ಕೆ ಹೋಗ್ತೀನಿ. ಸ್ವಲ್ಪ ಯಾಕಂದರೆ ನನಗೆ ಅಲರ್ಜಿ ಇದೆ ಸ್ನೇಹಿತರೆ, ಬೆಳಗ್ಗೆನ ಅದು ಥಂಡಿ ಏನಿರುತ್ತಲ್ಲ ಅದು ಆಗೋದಿಲ್ಲ ನನಗೆ. ಅದಕ್ಕೆ ನಮ್ಮ ಮನೆಯವ್ರು ಹೊರಗಡೆ ಬರಬೇಡ ಅಂತ ಹೇಳ್ತಾರೆ ಬೆಳಗಿನ ಹೊತ್ತು. ಹಾಗೆ ಯಾರಾದರೂ ಹೆಲ್ಪ್ ಮಾಡೋರಿದ್ದರೆ ತುಂಬ ಅನುಕೂಲ ಆಗುತ್ತೆ. ಈಗ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಲ್ವ. ಈ ರೆಸಿಪಿ ಎಲ್ಲ ಆಗಲೇ ಶೇರ್ ಮಾಡಿದ್ದೀನಿ ಸ್ನೇಹಿತರೆ, ಹಾಗಾಗಿ ಏನು ಹೇಳ್ತಾ ಇಲ್ಲ, ನೀವು ನೋಡ್ಕೊತಾ ಇದ್ದೀರಲ್ವ, ಗೊತ್ತಾಗುತ್ತೆ ನಿಮಗೆ. ಹಾಗೆ ನಾವು ಬೆಳಗ್ಗೆ ಎದ್ದು ಬೇಗ ಎಲ್ಲ ಕೆಲಸಗಳು ಮುಗಿಸ್ಕೊಂಡ್ಬಿಟ್ಟು ಸ್ನಾನ ಮಾಡ್ಕೊಂಬಿಡೋದು. ಕೆಲವೊಬ್ಬರೆಲ್ಲ ಸ್ನಾನ ಮಾಡ್ದೇ ತಿಂಡಿ ಅಡುಗೆ ಎಲ್ಲ ಮಾಡ್ತಾರೆ, ಅದು ಅವ್ರವ್ರ ಅನುಕೂಲ. ಅದ್ರ ಬಗ್ಗೆ ನಾನೇನು ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ನಮ್ಮ ಮನೆಗಳಲ್ಲಿ ಆ ಥರ ಇಲ್ಲ ಸ್ನೇಹಿತರೆ. ಸ್ನಾನ ಮಾಡಿಯೇ ನಾವು ಅಡುಗೆ ಮನೆಯಲ್ಲಿ ಅಡುಗೆ ಒಲೆ ಹಚ್ಚೋದು. ಹಾಗಾಗಿ ತಕ್ಷಣ ನಾವು ಸ್ನಾನ ಮಾಡ್ಕೊಂಡ್ಬಿಟ್ಟು ಅಡುಗೆ ಮನೆಗೆ ಹೊರ್ಟೋಗ್ತೀವಿ. ನೀವು ತಿಂಡಿ ಮಾಡೋದು ಏನು ಅಂತ ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ರಿ. ಅಡುಗೆ ತಿಂಡಿ ಎರಡೂ ಆಗಬೇಕು ಅಂತ ಹೇಳ್ತಾ ಇದ್ದೀರಿ, ಆದ ಕಾರಣ ಸ್ವಲ್ಪ ಕಷ್ಟ ಆಗುತ್ತೆ. ಚಪಾತಿ ಆ ಥರದ್ದಿದ್ದರೆ ಸ್ವಲ್ಪ ಲೇಟ್ ಆಗುತ್ತೆ ಸ್ನೇಹಿತರೆ. ಬರೀ ಚಪಾತಿ ಮಾಡ್ಕೊಂಡ್ಬಿಡ್ರಿ ನೀವು ಅಷ್ಟೇ. ಪಲ್ಯ ಮಾಡಿರಿ, ಅನ್ನಕ್ಕೆ ಏನಾದರೂ ಚಿತ್ರಾನ್ನನೋ ಅಥವಾ ಭಾತೋ ಪುಳಿಯೋಗರೆನೋ ಈ ಥರ ಮಾಡ್ಕೊಳ್ರಿ, ಬಾಕ್ಸ್ಗೆ ಅನುಕೂಲ ಆಗುತ್ತೆ. ಈಗ ಚಿಗುರನ್ನು ಚೆನ್ನಾಗಿ ತಿಕ್ತಾಯಿದ್ದೀನಿ. ಚಿಗುರು ತುಂಬ ಚೆನ್ನಾಗಿತ್ತು, ಫ್ರೆಶ್ಶಾಗಿತ್ತು ಸ್ನೇಹಿತರೆ. ಹಾಗಾಗಿ ಈ ಥರ ತಿಕ್ಬಿಟ್ರೆ ನಮಗೆಲ್ಲ ಪುಡಿ ಪುಡಿ ಬಂದುಬಿಡುತ್ತೆ ಚೆನ್ನಾಗಿ. ಕಡ್ಡಿಗಳೇನಾದರೂ ಇದ್ದರೆ ಎಕ್ಸ್ಟ್ರಾ ತೆಕ್ಕೊಂಡ್ಬಿಡ್ತೀನಿ ಅಷ್ಟೇ. ಕೆಲವರು ಹೆಚ್ಚ್ತಾರೆ, ಹೆಚ್ಕೊಳ್ಬೋದು. ಇದಿಷ್ಟನ್ನು ಈ ಥರ ರೆಡಿ ಮಾಡ್ಕೊಳ್ರಿ. ನೀವು ಬೆಳಗ್ಗೆ ಪೂಜೆ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ನೇಹಿತರೆ. ಯಾರು ಕಮೆಂಟ್ ಹಾಕಿದ್ದೀರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಪೂಜೆ ಕೂತ್ಕೊಂಡ್ಬಿಟ್ರೆ ಅಡುಗೆ ತಿಂಡಿ ಎರಡೂ ಆಗೋದಿಲ್ಲ, ಮಕ್ಕಳಿಗೂ ಲೇಟ್ ಆಗುತ್ತೆ. ಹಾಗಾಗಿ ನೀವು ಫಸ್ಟು ಸ್ನಾನ ಅದೆಲ್ಲ ಮಾಡಿಕೊಂಡು ಅಡುಗೆ ತಿಂಡಿ ಪ್ರಿಪೇರ್ ಮಾಡ್ಕೊಂಡ್ಬಿಡ್ರಿ. ಒಂದೊಂದು ದಿನ ಒಂದೊಂದು ಇಟ್ಕೊಳ್ರಿ ನೀವು, ಈಸಿ ಆಗೋ ಥರದ್ದು. ಉಪ್ಪಿಟ್ಟು ಮಾಡಿದ್ರೆ ಬಾಕ್ಸಿಗೆ ಚಿತ್ರಾನ್ನ, ಪುಳಿಯೋಗರೆ, ಪಲಾವು ಈ ಥರ ಮಾಡಿಕೊಡ್ರಿ. ಈ ಥರ ನೀವು ನೋಡ್ಕೊಳ್ರಿ ಏನೇನು ಅಡುಗೆ ಮಕ್ಳಿಗೆ ಇಷ್ಟ ಆಗೋಂಥದ್ದೇ ಮಾಡಬೇಕಲ್ವ ನಾವು, ಇಲ್ಲಾಂದರೆ ಬಾಕ್ಸಲ್ಲಿ ತಿನ್ಕೊಂಬರೋದಿಲ್ಲ ಮಕ್ಕಳು. ಹಾಗಾಗಿ ನಾವು ಪೂಜೆ ಬೆಳಗ್ಗೆನೇ ಮಾಡ್ಕೊತೀವಿ ಅನ್ನೋರು ಇನ್ನೂ ಬೇಗನೆ ಹೇಳ್ಬೇಕಾಗತ್ತೆ. 4 ಗಂಟೆಗೆ ಎದ್ದು ನೀವು ಫಸ್ಟ್ ಸ್ನಾನ, ಕಸ ಗುಡಿಸ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಫಸ್ಟ್ ಪೂಜೆ ಮಾಡ್ಕೊಂಡ್ಬಿಡ್ರಿ, ಆಮೇಲೆ ಅಡುಗೆ ತಿಂಡಿ ಮಾಡಬೇಕಾಗತ್ತೆ. ನನ್ನ ಕೇಳಿದ್ರೆ ಸ್ನೇಹಿತರೆ, ಫಸ್ಟು ನೀವು ಕಸ ಎಲ್ಲ ಗೂಡಿಸ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಫಸ್ಟು ಅಡುಗೆ ತಿಂಡಿಗೆ ನಿಂತ್ಕೊಂಡ್ಬಿಡ್ರಿ. ಅದೇನು ಹೇಳ್ತಾರಲ್ವ ಶಾಸ್ತ್ರದಲ್ಲಿ, ಗಂಡ ಮಕ್ಕಳ ಸೇವೆ ಫಸ್ಟು, ಆಮೇಲೆ ದೇವ್ರ ಸೇವೆ ಅಂತ.
ದೇವರು ಅದನ್ನೇ ಮೆಚ್ತಾನಂತೆ. ಯಾಕಂದರೆ ಅದು ನಮ್ಮ ಕೆಲಸ, ನಮ್ಮ ಕರ್ತವ್ಯ ಅಲ್ವಾ, ದಿನ ಬೆಳಗ್ಗೆ ಎದ್ದು ಗಂಡ ಮಕ್ಕಳಿಗೆ ಮಾಡಿಕೊಡೋದು. ಹಾಗಾಗಿ ಫಸ್ಟು ನೀವು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಒಲೆ ಪೂಜೆ ಮಾಡಿಕೊಂಡು ತಿಂಡಿ ಅಡುಗೆ ಎಲ್ಲ ಮುಗಿಸ್ಬಿಡ್ರಿ. ಮಕ್ಳುಗಳಿಗೆ ಬಾಕ್ಸ್ ಕಟ್ಟೋದು ಎಲ್ಲ ಇರುತ್ತಲ್ವ, ಅದೆಲ್ಲ ಮುಗಿಸ್ಕೊಂಡು ಅವ್ರನ್ನೆಲ್ಲ ಕಳಿಸ್ಬಿಡ್ರಿ. 7 ಗಂಟೆಗೆ ಹೊರ್ಟೋಗ್ತಾರೆ ಅಂತ ಹೇಳಿದ್ರಿ. ನೋಡಿರಿ, ಉಪ್ಪಿನಕಾಯಿ ರೆಡಿ ಆಯಿತು. ಈಗ ಒಂದು ಕಡೆ ತವ್ವೆ, ಒಂದು ಕಡೆ ಸಾರು ಮಾಡ್ತಾಯಿದ್ದೀನಿ. ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಸ್ನೇಹಿತರೆ, ನೀವು ಕೈ ಕಾಲೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಆಮೇಲೆ ದೇವ್ರ ಮನೇಲಿ ಹೋಗಿ ಆರಾಮಾಗಿ ಕೂತ್ಕೊಂಡು ನಿಧಾನಕ್ಕೆ ಪ್ರಶಾಂತವಾಗಿ ಪೂಜೆಯನ್ನು ಮಾಡ್ಕೋಬೋದು. ಎಷ್ಟೊತ್ತಾದ್ರು ಮಾಡ್ಕೋಬೋದಲ್ವ. ಬೆಳಗ್ಗೆ ಅಂದರೆ ಏನಾಗುತ್ತೆ ಅಂದರೆ ಗಡಿಬಿಡಿ ಆಗಿಬಿಡುತ್ತೆ, ಪೂಜೆನೂ ಆ ಕಡೆ ಶ್ರದ್ಧಾ ಭಕ್ತಿಯಿಂದ ಮಾಡೋದಕ್ಕಾಗೋದಿಲ್ಲ, ಈ ಕಡೆ ಅಡುಗೆ ಚಿಂತೆ, ಅಯ್ಯೋ ಟೈಮ್ ಆಯಿತೋ ಟೈಮ್ ಆಯಿತು ಅಂತ. ಹಾಗಾಗಿ ನಾನಂತೂ ಹೀಗೆ ಮಾಡ್ತೀನಿ. ಫಸ್ಟು ಅವ್ರಿಗೆಲ್ಲ ಮಾಡಿ ಕಳಿಸ್ಬಿಟ್ಟು ನಾನು ಮತ್ತೆ ಕೈಕಾಲು ತೊಳ್ಕೊಂಡು ದೇವ್ರ ಮನೇಲಿ ಹೋಗಿ ನಿಧಾನಕ್ಕೆ ಆರಾಮಾಗಿ ನಾನು 10 ಗಂಟೆ ತನಕ, ಒಂದೊಂದು ಸಲ 10 ಗಂಟೆ ಆಗಿಬಿಡುತ್ತೆ ನಾನೆಲ್ಲ ರಂಗೋಲಿಗಳನ್ನು ಹಾಕ್ಕೊಂಡು. ಶುಕ್ರವಾರ ಏನಾದರೂ ಸ್ಪೆಷಲ್ ಪೂಜೆಗಳಿದ್ದಾಗ ಲೇಟಾಗುತ್ತೆ. ಆರಾಮಾಗಿ ಮಾಡಿಕೊಂಡು ಮತ್ತು ಅಡುಗೆ ತಿಂಡಿ ಎಲ್ಲ ರೆಡಿ ಇರುತ್ತಲ್ವ, ನಮಗೆ ಒಬ್ಬರೇ ಇರ್ತೀವಿ, ಹಾಗಾಗಿ ಏನು ಎಕ್ಸ್ಟ್ರಾ ಬೇಕು ಅನ್ಸೋದಿಲ್ಲ. ಏನಾದರೂ ಬೇಕಿದ್ದರೆ ಅನ್ನ ಅದು ಮಾಡ್ಕೋಬೋದು ಅಷ್ಟೇ. ಹಾಗೆ ಮಾಡಿಕೊಂಡು ನಾವು ಟೈಮ್ನ ಸೇವ್ ಮಾಡ್ಕೋಬೇಕು. ನೋಡಿಕೊಂಡು ನೀವು ಅನುಕೂಲ ಮಾಡಿಕೊಳ್ರಿ. ಆದಷ್ಟು ಬೆಳಗ್ಗೆ ಬೇಗನೆ ಏಳೋದು ಕಲಿಬೇಕು ಸ್ನೇಹಿತರೆ. ಎಲ್ಲರೂ ಅಷ್ಟೇ, ನಾವು ಬೆಳಗ್ಗೆ ಲೇಟಾಗಿ ಎದ್ವಿ ಅಂದರೆ ಅವತ್ತು ಯಾವ ಕೆಲಸನೂ ಆಗೋದಿಲ್ಲ, ಎಲ್ಲ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾವಂತೂ ಒಂದೊಂದು ದಿನ 5 ಗಂಟೆಗೆ ಏಳ್ತೀವಿ. ನೋಡಿರಿ, ತವ್ವೆ ರೆಡಿ ಆಯಿತು, ಈಗ ಸಾರು ಕುದೀತಾ ಇದೆ. ಇವತ್ತಿನ ಅಡುಗೆ ಬಿಸಿ ಉಪ್ಪಿನಕಾಯಿ ಮತ್ತು ಚಿಗುರಿನ ತವ್ವೆ, ಸಾರು, ಹಪ್ಪಳ ಸಂಡಿಗೆ, ಇದಿಷ್ಟು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಬೇಗನೆ ಏಳಬೇಕು. ಎಸ್ಪೆಷಲಿ ಯಾರು ಮಕ್ಕಳು ಸ್ಕೂಲ್ಗಳಿಗೆ ಹೋಗೋರು, ಆಫೀಸ್ಗಳಿಗೆ ಹೋಗೋರು, ಸ್ವಲ್ಪ ಬೇಗನೆ ಇದ್ದರೆ ಎಲ್ಲ ಕೆಲಸಗಳು ನೀಟಾಗಿ ಆಗುತ್ತೆ. ಇದಿಷ್ಟು ನನ್ನ ಕಡೆಯಿಂದ ಟಿಪ್ಸ್ ಸ್ನೇಹಿತರೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಇವತ್ತಿನ ಅಡುಗೆ? ಹಾಗೆಯೇ ನನ್ನ ಫ್ರೆಂಡ್ ಒಬ್ಬರು ಕೇಳಿದ್ರಲ್ವ, ಅವರಿಗೆ ನಾನು ಕೊಟ್ಟಂತಹ ಉತ್ತರ ಹೇಗೆ ಅನ್ನಿಸ್ತು? ಆದಷ್ಟು ಬೇಗನೆ ಹೇಳ್ರಿ, ಎಲ್ಲ ಕೆಲಸಗಳಾಗುತ್ತೆ ಅಂತ ಹೇಳ್ತೀನಿ. ಮತ್ತು ನಾಳೆ ನಾವು ಏನು ಮಾಡ್ತೀವಿ ಅಂತ ಹಿಂದಿನ ದಿನವೇ ಡಿಸೈಡ್ ಮಾಡೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಅಡುಗೆ ಮತ್ತು ಒಬ್ಬರ ಪ್ರಶ್ನೆಗೆ ಉತ್ತರ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.